Hi hello, welcome to my channel ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಐವತ್ತರಲ್ಲಿ ಕಥೆಯನ್ನು ಮುಂದುವರಿಸೋಣ. ವಿಜಯ್ ಸರ್ ಮಲಗಿಕೊಂಡಂಗಿದ್ದಾರೆ ಎಂದು ನಿಧಾನವಾಗಿ ಅವನ ಕಡೆಗೆ ಜರುಗುತ್ತಿದ್ದರೆ, ಎಲ್ಲಿಗೆ ಬರ್ತಾ ಇದ್ದೀಯಾ ಎನ್ನುವ ಮಾತು ಕೇಳಿಸಿ ಪಟ್ಟಂತ ವಿಜಯ್ ಕಡೆ ನೋಡಿದಳು. ಕಣ್ಣುಗಳ ಮೇಲಿಂದ ಕೈಯನ್ನು ತೆಗೆದು ಆಕೆಯನ್ನೇ ನೇರವಾಗಿ ನೋಡುತ್ತಿದ್ದಾನೆ. ಅಷ್ಟೊತ್ತಿಗಾಗಲೇ ಅವನ ಸಮೀಪಕ್ಕೆ ಬಂದ ಕೃತಿಕಾ ಇಹಿಹಿ ಅಂತ ಹಲ್ಲುಗಳು ಗೆಂಜಿ, ನೀವಿನ್ನೂ ಮಲಗಲಿಲ್ವಾ? ಅಂದರೆ ನಿದ್ದೆಯಲ್ಲಿ ಎಲ್ಲಿ ಕೆಳಗಡೆಗೆ ಬಿದ್ದೋಗ್ತೀನೋ ಅಂತ ಎಂದಳು ನಿಧಾನವಾಗಿ. ಏನೂ ಬಿದ್ದೋಗುವುದಿಲ್ಲ ಬಿಡು, ಆ ಕಡೆಗೆ ಜರುಗು ಎಂದನು. ಕೃತಿಕಾ ಮೂತಿ ತಿರುಗಿಸಿಕೊಂಡು ಜರುಗಿದರೆ, ಇನ್ನೂ ಜರುಗು ಎಂದು ಕೃತಿಕಾ ಬೆಡ್ನ ಕೊನೆಗೆ ಜರುಗಿದ ನಂತರ ಮಧ್ಯದಲ್ಲಿ ಎರಡು ತಲೆದಿಂಬುಗಳನ್ನು ಇಟ್ಟನು. ಕೃತಿಕಾ ಗುರಾಯಿಸಿಕೊಂಡು ನೋಡಿ, ಇವುಗಳನ್ನು ಕದಲಿಸಿದರೆ ಹೋಗ್ತವೆ, ಇವುಗಳ ಬದಲಿಗೆ ಮಧ್ಯದಲ್ಲಿ ಒಂದು ಸ್ಟ್ರಾಂಗ್ ಗೋಡೆಯನ್ನು ಕಟ್ಬಿಡಿ, ಪರ್ಮನೆಂಟ್ ಆಗಿ ಇರುತ್ತದೆ. ಆಗ ಅಪ್ಪಿತಪ್ಪಿ ಸಹ ನಾನು ನಿನ್ನ ಹತ್ತಿರಕ್ಕೆ ಬರಲಾರೆನು ಎಂದಳು. ಈ ಐಡಿಯಾ ಯಾವುದು ಚೆನ್ನಾಗಿದೆಯೇ? ಆದರೆ ಈಗ ಸಡನ್ನಾಗಿ ರೂಮ್ ಇನೋವೇಟ್ ಮಾಡುವುದು ಅಂದರೆ ಆಗಲ್ಲ ಅಲ್ವಾ? ಇದು ಸಾಕು ಎಂದು ಕಣ್ಣುಗಳು ಮುಚ್ಚಿಕೊಂಡನು. ಕೃತಿಕಾ ಫ್ರಸ್ಟ್ರೇಷನ್ನನ್ನು ಮುಷ್ಟಿ ಕಟ್ಟಿ ಬಲವಂತವಾಗಿ ಕಂಟ್ರೋಲ್ ಮಾಡಿಕೊಂಡು ಮತ್ತೊಂದು ಕಡೆಗೆ ತಿರುಗಿ ಮಲಗಿಕೊಂಡಳು. ಉಗುರುಗಳು ಕಚ್ಚಿಕೊಳ್ಳುತ್ತಾ ಸ್ವಲ್ಪ ಹೊತ್ತು ಅದೇ ಪೋಸಿನಲ್ಲಿ ಇದ್ದ ಕೃತಿಕಾ ಅವನ ಕಡೆಗೆ ತಿರುಗಿ ನಿದ್ದೆಯಲ್ಲಿ ಇದ್ದ ಅವನನ್ನು ಪ್ರೀತಿಯಿಂದ ನೋಡುತ್ತಾ, ಇಷ್ಟು ದಿನ ನಿಮ್ಮ ಬಗ್ಗೆ ಕನಸುಗಳು ಕಾಣುತ್ತಾ ಮಲಗಿಕೊಳ್ಳುತ್ತಿದ್ದೆ, ಈಗ ನೀವು ಪಕ್ಕದಲ್ಲೇ ಇದ್ದೀರಾ. ಆ ಹ್ಯಾಪಿನೆಸ್ನಿಂದಾನೋ ಏನೋ ನಿದ್ದೆ ಸಹ ಬರುತ್ತಿಲ್ಲ. ನಿಮಗೆ ಈ ರೀತಿ ದೂರವಾಗಿ ಇರುವುದು ಸಹ ತುಂಬ ಕಷ್ಟವಾಗಿ ಇದೆ ನನಗೆ. ಬಟ್ ಈ ಫೀಲಿಂಗ್ ಸಹ ತುಂಬ ಚೆನ್ನಾಗಿದೆ. I love you ಉಮ್ಮ ಅಂತ ಒಂದು ಫ್ಲೈಯಿಂಗ್ ಕಿಸ್ ಕೊಟ್ಟು ಕಣ್ಣುಗಳು ಮುಚ್ಚಿಕೊಂಡಳು. ಐದು ಗಂಟೆಗೆ ಅಲಾರಂ ರಿಂಗ್ ಆಗಿದ್ದರಿಂದ ಎಚ್ಚೆತ್ತ ಸಿದ್ಧಾರ್ಥ್ ಕಣ್ಣುಗಳು ತೆರೆದು ಪಕ್ಕಕ್ಕೆ ನೋಡುವಷ್ಟರಲ್ಲಿ ಸಾಕ್ಷಿ ಬೆಡ್ಡಿಗೆ ಒರಗಿ ಕುಳಿತುಕೊಂಡಿರುವುದು ಕಾಣಿಸಿತು. ತಕ್ಷಣ ಎದ್ದು ಲೈಟ್ ಆನ್ ಮಾಡಿ, ಏನಾಯ್ತು ಸಾಕ್ಷಿ, ಈ ರೀತಿ ಕತ್ತಲಲ್ಲಿ ಕುಳಿತುಕೊಂಡಿದ್ದೀಯಾ ಎಂದು ಕೇಳಿದನು ಗಾಬರಿಯಿಂದ. ಸಾಕ್ಷಿ ಏನೂ ಮಾತನಾಡದೆ ಅಳುಮುಖದಿಂದ ನೋಡುತ್ತಿದ್ದರೆ ಇನ್ನೂ ಟೆನ್ಷನ್ ಜಾಸ್ತಿ ಆಯಿತು ಸಿದ್ಧಾರ್ಥ್ಗೆ. ಸಾಕ್ಷಿ, ಏನಾಯ್ತು? ಹೊಟ್ಟೆ ನೋಯ್ತಿದ್ಯಾ? ಕಾಲುಗಳು ಎಳೆಯುತ್ತಿದ್ದಾವಾ? ಏನಾಯ್ತು ಅಂತ ಹೇಳು ಎಂದು ಕೇಳಿದನು ಆಕೆಯ ಕೈಯನ್ನು ಹಿಡಿದುಕೊಂಡು ಆಂದೋಲನದಿಂದ. ಅದು ಸಿದ್ದು, ಬೇಬಿ ಮೂಮೆಂಟ್ಸ್ ಗೊತ್ತಾಗುತ್ತಿಲ್ಲ, ನನಗೆ ಭಯವಾಗ್ತಿದೆ ಎಂದಳು ಕಣ್ಣೀರೊಂದಿಗೆ. What? Siddharth ಕಣ್ಣುಗಳು ಶಾಕ್ನಿಂದ ದೊಡ್ಡವಾದವು. ತಕ್ಷಣ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ಸಾಕ್ಷಿ ಹೊಟ್ಟೆಯನ್ನು ಸವರುತ್ತಾ, ಮೇ ಬಿ ನೈಟ್ ತಿಂದಿರುವುದು ಡೈಜೆಸ್ಟ್ ಆಗದೆ ನಿನಗೆ ಆ ರೀತಿ ಅನ್ನಿಸುತ್ತಿದೆಯೇನೋ, ನಾನು ಬಿಸಿ ನೀರು ತಗೊಂಡು ಬರ್ತೀನಿ ಎಂದು ಫಾಸ್ಟಾಗಿ ಹೋಗಿ ಗ್ಲಾಸಿನಲ್ಲಿ ಬಿಸಿ ನೀರು ತೆಗೆದುಕೊಂಡು ಬಂದು ಆಕೆಗೆ ಕೊಟ್ಟನು.
ನೀರು ಕುಡಿದು ಮತ್ತೆ ಹೊಟ್ಟೆಯ ಮೇಲೆ ಸವರುತ್ತಾ ಸ್ವಲ್ಪ ಹೊತ್ತು ಅಬ್ಸರ್ವ್ ಮಾಡಿ ಟೆನ್ಷನ್ನಾಗಿ ನೋಡುತ್ತಿರುವ ಸಿದ್ಧಾರ್ಥ್ ಕಡೆ ನೋಡುತ್ತಾ, ಮೂಮೆಂಟ್ಸ್ ಇಲ್ಲ ಸಿದ್ದು ಎಂದಳು ಸಪ್ಪಗೆ. ಏನೂ ಆಗುವುದಿಲ್ಲ, ನೀನು ಗಾಬರಿ ಪಡಬೇಡ, ಈಗಲೇ ಹಾಸ್ಪಿಟಲ್ಗೆ ಹೋಗೋಣ ಎಂದು ಫಾಸ್ಟಾಗಿ ರಿಪೋರ್ಟ್ಸ್ ತೆಗೆದುಕೊಂಡು ಸಾಕ್ಷಿಯನ್ನು ಕರೆದುಕೊಂಡು ಹೋಗುತ್ತಿದ್ದರೆ ಬೇಬಿ ಇದ್ದಕ್ಕಿದ್ದಂತೆ ಮೂವ್ ಆಗಿದ್ದರಿಂದ ಸಾಕ್ಷಿ ಮುಖ ಸಂತೋಷದಿಂದ ಹೊಳೆಯಿತು. ಸಾಕ್ಷಿ ಹೆಜ್ಜೆ ಅಲ್ಲೇ ನಿಂತು ಬಿಟ್ಟಿದ್ದರಿಂದ ಆಕೆಯ ಕಡೆ ನೋಡಿದ ಸಿದ್ಧಾರ್ಥನನ್ನು ನೋಡುತ್ತಾ, ಬೇಬಿ ಮೂವ್ ಆಗ್ತಿದೆ ಸಿದ್ದು ಎಂದು ಅವನ ಕೈಯನ್ನು ತೆಗೆದುಕೊಂಡು ಆಕೆಯ ಹೊಟ್ಟೆಯ ಮೇಲೆ ಇಟ್ಟಳು. ಸಿದ್ಧಾರ್ಥ್ಗೆ ಹೋದ ಪ್ರಾಣ ಮತ್ತೆ ಹಿಂತಿರುಗಿ ಬಂದಂತಾಯಿತು. ಸೂಪರ್ ಫಾಸ್ಟಾಗಿ ಹೊಡೆದುಕೊಳ್ಳುತ್ತಿರುವ ಅವನ ಎದೆಯ ಮೇಲೆ ಕೈಯನ್ನು ಇಟ್ಟುಕೊಂಡು ಆಯಾಗಿ ಉಸಿರು ತೆಗೆದುಕೊಂಡು ಗೋಡೆಗೆ ಒರಗಿದನು. ಇನ್ನು ಕೆಲವೇ ದಿನಗಳಲ್ಲಿ ಈ ಲೋಕವನ್ನು ನೋಡುತ್ತಿರುವ ಬೇಬಿ ಸಡನ್ನಾಗಿ ಮೂಮೆಂಟ್ ಇಲ್ಲ ಅನ್ನುವಷ್ಟರಲ್ಲಿ ಇಬ್ಬರೂ ಎಷ್ಟೊಂದು ಭಯಪಟ್ಟರು ಅಂತ ಅವರಿಗೆ ಗೊತ್ತು. ಅವನ ಹೃದಯ ಬಡಿತದ ವೇಗ ಸ್ವಲ್ಪ ಕಡಿಮೆಯಾಯಿತು. ಕಣ್ಣೀರೊಂದಿಗೆ ಸಂತೋಷದಿಂದ ನೋಡುತ್ತಿರುವ ಸಾಕ್ಷಿಯನ್ನು ಹತ್ತಿರಕ್ಕೆ ತೆಗೆದುಕೊಂಡು ಎದೆಗೆ ಅಪ್ಪಿಕೊಂಡನು. ಸ್ವಲ್ಪ ಸಮಯಕ್ಕೆ ಆಕೆಯನ್ನು ಬಿಟ್ಟು ಹಣೆಯ ಮೇಲೆ ತುಟಿಗಳನ್ನು ಒತ್ತಿದನು. ನಡಿ ಹಾಸ್ಪಿಟಲ್ಗೆ ಹೋಗೋಣ, ಒಂದು ಬಾರಿ ಚೆಕಪ್ ಮಾಡಿಸಿದರೆ ಬೆಟರ್ ಎಂದನು. ಸರಿ ಸಿದ್ದು ಎಂದು ಅವನೊಂದಿಗೆ ನಡೆದಳು. ಡಾಕ್ಟರ್ ನೀರಜಾರವರಿಗೆ ಕಾಲ್ ಮಾಡಿ ಹಾಸ್ಪಿಟಲ್ನಲ್ಲಿ ಅವೈಲಬಲ್ ಇರುವಂತೆ ರಿಕ್ವೆಸ್ಟ್ ಮಾಡಿ ಸಾಕ್ಷಿಯನ್ನು ಕರೆದುಕೊಂಡು ಹಾಸ್ಪಿಟಲ್ಗೆ ಹೋದನು ಸಿದ್ಧಾರ್ಥ್. ಸಿದ್ಧಾರ್ಥ್ರವರು ರೀಚ್ ಆಗುವಷ್ಟರಲ್ಲಿ ನೀರಜಾರವರು ಹಾಸ್ಪಿಟಲ್ಗೆ ತಲುಪಿ ಇವರಿಗೋಸ್ಕರ ಕಾಯುತ್ತಿದ್ದಾರೆ. ತಕ್ಷಣ ಪ್ರಾಬ್ಲಮ್ ಕೇಳಿ ತಿಳಿದುಕೊಂಡು ಸಾಕ್ಷಿಗೆ ಚೆಕಪ್ ಅಂಡ್ ಸ್ಕ್ಯಾನಿಂಗ್ ಮಾಡಿಬಿಟ್ಟಳು. ಅರ್ಧ ಗಂಟೆ ನಂತರ ರಿಪೋರ್ಟ್ ಬಂದರೆ ನೀರಜಾರವರು ಅದನ್ನು ನೋಡುತ್ತಿದ್ದರೆ ಸಿದ್ಧಾರ್ಥ್ ಸಾಕ್ಷಿ ಆಕೆ ಎದುರಿಗೆ ಕುಳಿತುಕೊಂಡಿದ್ದಾರೆ. Sakshi, Siddu, baby perfectly all right, ಗಾಬರಿ ಪಡಬೇಕಾದ ಅವಶ್ಯಕತೆ ಇಲ್ಲ. ಒಂದೊಂದು ಬಾರಿ ಸ್ಟಮಕ್ ಕ್ರಾಕ್ ಥರ ಆದಾಗ ಬೇಬಿ ಮೂಮೆಂಟ್ಸ್ ನಮಗೆ ಗೊತ್ತಾಗುವುದಿಲ್ಲ ಆ್ಯಂಡ್ ಬೇಬಿ ಸಹ ರೆಸ್ಟ್ ತೆಗೆದುಕೊಳ್ಳುತ್ತಿರುತ್ತದೆ. ಆದ್ದರಿಂದ ಒಂದೊಂದು ಬಾರಿ ನಮಗೆ ಮೂಮೆಂಟ್ಸ್ ಗೊತ್ತಾಗುವುದಿಲ್ಲ. ಡೌಟ್ ಬಂದರೆ ತಕ್ಷಣ ಹಾಟ್ ವಾಟರ್ ಅಥವಾ ಹಾಟ್ ಮಿಲ್ಕ್ ತೆಗೆದುಕೊಂಡರೆ ಸ್ಟಮಕ್ ಫ್ರೀ ಆಗುತ್ತದೆ. ಆಗ ಬೇಬಿ ಸಹ ಫ್ರೀಯಾಗಿ ಮೂವ್ ಆಗುತ್ತದೆ. ತುಂಬ ಸಮಯದ ತನಕ ಮೂಮೆಂಟ್ಸ್ ಇಲ್ಲದಿದ್ದರೆ ಆಗ ತಡ ಮಾಡದೆ ತಕ್ಷಣ ಹಾಸ್ಪಿಟಲ್ಗೆ ಬರಬೇಕು. ಇನ್ನೊಂದು ಎರಡು ವಾರ ಈ ಟೆನ್ಷನ್ ಇರುತ್ತದೆ ನಿಮಗೆ, ಆ ನಂತರ ಆಲ್ ಹ್ಯಾಪೀಸ್ ಎಂದರು ನಗುತ್ತಾ. ಸಿದ್ಧಾರ್ಥ್ ಸಾಕ್ಷಿ ನಗುತ್ತಾ ನೋಡಿದರು. ನೆಕ್ಸ್ಟ್ ವೀಕ್ ಚೆಕಪ್ಗೆ ಬನ್ನಿ, ಈ ಟ್ಯಾಬ್ಲೆಟ್ಸ್ ಯೂಸ್ ಮಾಡು ಎಂದು ಕೆಲವೊಂದು ಟ್ಯಾಬ್ಲೆಟ್ಸ್ ಬರೆದುಕೊಟ್ಟಳು. ಸರಿ ಡಾಕ್ಟರ್, thank you ಎಂದು ಹೇಳಿ ಟ್ಯಾಬ್ಲೆಟ್ಸ್ ತೆಗೆದುಕೊಂಡು ಮನೆಗೆ ತಲುಪಿದರು.
ಬಾಗಿಲಲ್ಲೇ ನಿಂತುಕೊಂಡು ಟೆನ್ಷನ್ ಆಗಿ ಆ ಕಡೆ ಈ ಕಡೆ ಓಡಾಡುತ್ತಿದ್ದ ಸುಮಿತ್ರಾ ಸುಧಾ ಕಾರ್ ಸೌಂಡ್ ಕೇಳಿ ತಕ್ಷಣ ಓಡುವ ನಡಿಗೆಯೊಂದಿಗೆ ಅವರ ಹತ್ತಿರಕ್ಕೆ ಹೋದರು. ಏನಾಯಿತು ಸಿದ್ದು, ಇಷ್ಟು ಬೆಳಗ್ಗೆನೇ ಯಾಕೆ ಹಾಸ್ಪಿಟಲ್ಗೆ ಹೋಗಿದ್ರಿ? ಏನೂ ಪ್ರಾಬ್ಲಮ್ ಇಲ್ಲ ಅಲ್ವಾ ಎಂದು ಕೇಳಿದಳು ಸುಮಿತ್ರಾ. ಇಲ್ಲ ಮಾಮ್, ಬೇಬಿ ಮೂಮೆಂಟ್ ಸ್ವಲ್ಪ ಹೊತ್ತು ಇಲ್ಲದೇ ಇದ್ದಿದ್ದರಿಂದ ಟೆನ್ಷನ್ ಬಿದ್ದು ಕರೆದುಕೊಂಡು ಹೋದೆ. ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ, ಬೇಬಿ ಚೆನ್ನಾಗಿದೆ ಎಂದು ಹೇಳಿದನು ಸಿದ್ಧಾರ್ಥ್. ಇಬ್ಬರೂ ಹಾಯಾಗಿ ಉಸಿರು ತೆಗೆದುಕೊಂಡರು. ಮದುವೆಯಿಂದ ಸರಿಯಾಗಿ ನಿದ್ದೆ ಇಲ್ಲದಿದ್ದರಿಂದ ಎಂಟೂವರೆಗೆ ಎಚ್ಚೆತ್ತ ವಿಜಯ್ ಫ್ರೆಶ್ ಆಗಿ ಬಂದು ಮುಖ ಒರೆಸಿಕೊಳ್ಳುತ್ತಾ ಕೃತಿಕಾ ಕಡೆ ನೋಡಿದನು. ಆಕೆಯ ಮೈಮೇಲೆ ಇದ್ದ ಸೀರೆ ಅಸ್ತವ್ಯಸ್ತವಾಗಿ ಚದರಿ ಹೋಗಿ ಆಕೆಯ ಸೊಂಟ ಎಕ್ಸ್ಪೋಸ್ ಆಗುತ್ತಿದ್ದರೆ ಪಟ್ಟಂತ ತಲೆ ತಿರುಗಿಸಿ ಪಕ್ಕದಲ್ಲಿ ಇದ್ದ ಬೆಡ್ಶೀಟ್ ತೆಗೆದು ಒದಿಸುವಂತೆ ಆಕೆಯ ಮೇಲಕ್ಕೆ ಎಸೆದಿದ್ದರಿಂದ ಗಾಢ ನಿದ್ರೆಯಲ್ಲಿದ್ದ ಕೃತಿಕಾಗೆ ಮೈಮೇಲೆ ಏನೋ ಬಿದ್ದಂತೆ ಅನ್ನಿಸಿ ಬೆಚ್ಚಿ ಬಿದ್ದು ಎದ್ದು ಪಟ್ಟಂತ ಬೆಡ್ ಇಳಿದಳು. ವಿಜಯ್ ಅಯೋಮಯವಾಗಿ ನೋಡುತ್ತಿದ್ದರೆ, ಸರ್ ನನ್ನ ಮೇಲೆ ಏನೋ ಬಿತ್ತು ಎಂದು ಅವನ ಕೈ ಹಿಡಿದುಕೊಂಡು ಭಯಭಯದಿಂದ ನೋಡುತ್ತಿರುವ ಆಕೆಯನ್ನು ನೋಡಿ ನಗು ಬಂದಿತು ವಿಜಯ್ಗೆ. ಬರುತ್ತಿರುವ ನಗುವನ್ನು ತಡೆದುಕೊಂಡು ನಿಧಾನವಾಗಿ ಆಕೆಯಿಂದ ಕೈ ಬಿಡಿಸಿಕೊಂಡು, ನಿನ್ನ ಮೇಲೆ ಏನೂ ಬೀಳಲಿಲ್ಲ, ನಿನಗೆ ಚಳಿಯಾಗುತ್ತಿರುತ್ತದೆ ಅಂತ ಬೆಡ್ಶೀಟ್ ಒದಿಸಿದೆ ಅಷ್ಟೇ ಎಂದನು ವಿಜಯ್. ಕೃತಿಕಾ ಅವನನ್ನೇ ಅನುಮಾನದಿಂದ ನೋಡುತ್ತಾ, ಬೆಡ್ಶೀಟ್ ಹಚ್ಚಿದ್ರಾ ಅಥವಾ ಬಾಂಬ್ ಎಸೆಯುವಂತೆ ಎಸೆದ್ರಾ ಎಂದು ಕೇಳಿದಳು. ನಾನು ನಾರ್ಮಲ್ ಆಗೇ ಆಗದೆ ಎಂದು ಹೇಳುತ್ತಿರುವ ವಿಜಯ್ನನ್ನು ಗುರಾಯಿಸಿಕೊಂಡು ನೋಡುತ್ತಾ, ಬೆಳಗ್ ಬೆಳಗ್ಗೆನೆ ನನ್ನನ್ನು ಭಯ ಇಡಿಸುತ್ತೀರಾ ಎಂದು ಪಿಲ್ಲೋ ತೆಗೆದುಕೊಂಡು ಅವನ ಮೇಲಕ್ಕೆ ಎಸೆದಳು. ವಿಜಯ್ ಅದನ್ನು ಕ್ಯಾಚ್ ಹಿಡಿದುಕೊಂಡು, ನೀಟಾಗಿ ಮಲಗಿಕೊಳ್ಳದಿದ್ದರೆ ಪ್ರತಿದಿನ ಇದೇ ರೀತಿ ಭಯ ಇಡಿಸುತ್ತೇನೆ ಎಂದು ಕೈಯಲ್ಲಿದ್ದ ಪಿಲ್ಲೋ ಮತ್ತೆ ಆಕೆಯ ಮೇಲಕ್ಕೆ ಎಸೆದು ಮಿರರ್ ಮುಂದೆ ನಿಂತುಕೊಂಡು ಕ್ರಾಪ್ ಸೆಟ್ ಮಾಡಿಕೊಳ್ಳುತ್ತಿದ್ದಾನೆ. ನೀಟಾಗಿ ಮಲಗಿಕೊಂಡಿಲ್ವಾ ಎಂದು ತನ್ನನ್ನು ತಾನು ನೋಡಿಕೊಂಡಳು. ಅಸ್ತವ್ಯಸ್ತವಾಗಿರುವ ತನ್ನ ಬಟ್ಟೆಗಳನ್ನು ಸರಿ ಮಾಡಿಕೊಂಡು ತಲೆ ಒಡೆದುಕೊಂಡು ತನ್ನಲ್ಲಿ ತಾನೇ ಮುಗುಳ್ನಕ್ಕಳು. ಅಷ್ಟರಲ್ಲೇ ಅಮ್ಮ ಕೃತಿ, ನಿರ್ಮಲಾ ಕೂಗಿನೊಂದಿಗೆ ಬಾಗಿಲು ಬಡಿಯುತ್ತಿರುವ ಶಬ್ದ ಕೇಳಿಸಿ ಕೃತಿಕಾ ಕೂದಲನ್ನು ನೀಟಾಗಿ ಸೆಟ್ ಮಾಡಿಕೊಂಡು ಬಾಗಿಲು ತೆಗೆಯಲು ಹೋಗುತ್ತಿದ್ದರೆ ವಿಜಯ್ ಪಟ್ಟಂತ ಆಕೆಯ ಕೈಯನ್ನು ಹಿಡಿದುಕೊಂಡು ಹಿಂದಕ್ಕೆ ಎಳೆದನು. ಏನಾಯಿತು ಅನ್ನುವ ಥರ ಕೃತಿಕಾ ನೋಡುತ್ತಿದ್ದರೆ, ಇದೇ ರೀತಿ ಹೋಗ್ತೀಯಾ, ಅಮ್ಮ ಫೀಲ್ ಆಗ್ತಾಳೆ ಎಂದು ಆಕೆಯ ಹೂಗಳನ್ನು ಕಿತ್ತಾಕಿ ಕೂದಲನ್ನು ಚದರಿ ಹಣೆಯಲ್ಲಿದ್ದ ಕುಂಕುಮವನ್ನು ಅಳಿಸಿಬಿಟ್ಟು ಈಗ ಹೋಗು ಎಂದನು. ಕೃತಿಕಾ ಮಿರರ್ನಲ್ಲಿ ತನ್ನನ್ನು ತಾನು ನೋಡಿಕೊಂಡು ಹೆದರಿಕೊಂಡು ವಿಜಯ್ ಕಡೆ ಒಂದು ಲುಕ್ ಕೊಟ್ಟು, ನನ್ನನ್ನು ಈ ರೀತಿ ಎಲ್ಲರೂ ನೋಡಿ ದೆವ್ವ ಹಿಡಿದಿದೆ ಅಂತ ಅಂದುಕೊಂಡು ಪೊರಕೆ ತಿರುಗಾಕಿ ನಾಲ್ಕು ಬಾರಿಸಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರಾ ನೀವು?
ಫಸ್ಟ್ ನೈಟ್ ಮದುವೆ ಹೆಣ್ಣಿನಂತೆ ಇದ್ದೀನ ನಾನು? ದೆವ್ವದ ಥರ ಕಾಣ್ತಿದ್ದೀನಿ. ಈ ರೀತಿ ನೋಡಿದ್ರೆ ಫಸ್ಟ್ ನೈಟ್ ಆಗಿದೆ ಅಂತ ಅಂದುಕೊಳ್ಳುವುದಿಲ್ಲ, ನೀವು ನನ್ನನ್ನು ಬಲಾತ್ಕಾರ ಮಾಡಿದ್ದೀರಾ ಅಂತ ಅಂದುಕೊಳ್ಳುತ್ತಾರೆ ಎಂದು ಹೇಳುತ್ತಿದ್ದರೆ ವಿಜಯ್ ಸೈಲೆಂಟಾಗಿ ದಿಕ್ಕುಗಳು ನೋಡುತ್ತಿದ್ದಾನೆ. ನಿಮ್ಮ ಬಗ್ಗೆ ಎಲ್ಲರಿಗೂ ಚೆನ್ನಾಗಿ ಗೊತ್ತು. ನಾನು ಈ ರೀತಿ ಕಾಣಿಸಿದಷ್ಟು ಮಾತ್ರಕ್ಕೆ ಯಾರೂ ನಂಬುವುದಿಲ್ಲ ಬಿಡಿ. ನೀವು ಅಷ್ಟೊಂದು ಕ್ಯೂಟಾಗಿ ಪೇಸಿಡಬೇಡಿ, ನೋಡುವುದಕ್ಕೆ ಇಲ್ಲಿ ಕಷ್ಟಕರವಾಗಿದೆ ಎಂದು ಅವನ ಕೆನ್ನೆಗಳನ್ನು ಹಿಡಿದು ಎಳೆದು ಮುಗುಳ್ನಗುತ್ತಾ ಹೋಗಿ ಬಾಗಿಲು ತೆಗೆದಳು. ಅಬ್ಬಾ ರಾಕ್ಷಸಿ ಎಂದು ಬೈದುಕೊಂಡು ಕೆನ್ನೆಗಳನ್ನು ಉಜ್ಜಿಕೊಳ್ಳುತ್ತಾ ನೋಡುತ್ತಿದ್ದಾನೆ ವಿಜಯ್. ಗುಡ್ ಮಾರ್ನಿಂಗ್ ಅತ್ತೆ ಎಂದು ನಗುತ್ತಾ ಮಾತನಾಡಿಸಿದ ಕೃತಿಕಾ ತಲೆಯನ್ನು ಆತ್ಮೀಯವಾಗಿ ಸವರುತ್ತಾ, ಗುಡ್ ಮಾರ್ನಿಂಗ್ ಅಮ್ಮ, ಸ್ನಾನ ಮಾಡಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಎನ್ನುತ್ತಾ ಇಬ್ಬರಿಗೂ ಹೊಸ ಬಟ್ಟೆಗಳನ್ನು ಕೃತಿಕಾ ಕೈಗೆ ಕೊಟ್ಟಳು. ಸರಿಯತ್ತೆ ಎಂದು ತಲೆಯಾಡಿಸಿ ಒಳಗಡೆಗೆ ಬಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ರು. ಈ ಬಟ್ಟೆಗಳು ಹಾಕಿಕೊಂಡು ರೆಡಿಯಾಗಿ ಎಂದು ತನ್ನ ಬಟ್ಟೆಗಳನ್ನು ತೆಗೆದುಕೊಂಡು ಸ್ನಾನಕ್ಕೆ ಹೋದಳು ಕೃತಿಕಾ. ಮಮ್ಮಿ ಕಾಫಿ ಎಂದು ಆಕಳಿಸುತ್ತಾ ಬಂದು ಪೇಪರ್ ಓದುತ್ತಿದ್ದ ಸುಮಿತ್ರಾ ಪಕ್ಕದಲ್ಲಿ ಕುಳಿತುಕೊಂಡನು ರಿತ್ವಿಕ್. ಗುಡ್ ಮಾರ್ನಿಂಗ್ ದೊಡ್ಡಮ್ಮ. ಗುಡ್ ಮಾರ್ನಿಂಗ್ ಕಣೋ ಎಂದು ನಗುತ್ತಾ ಹೇಳಿದಳು ಸುಮಿತ್ರಾ. ಸುಧಾ ಕಾಫಿ ಕೊಟ್ಟರೆ ಸಿಪ್ ಮಾಡುತ್ತಾ ಫೋನ್ ತೆಗೆದು ನೋಡುತ್ತಿದ್ದಾನೆ ರಿತ್ವಿಕ್. ದೊಡ್ಡಮ್ಮ, ನೀನು ನಮ್ಮ ಡ್ಯಾನ್ಸ್ಗಳು ನೋಡಲಿಲ್ಲ ಅಲ್ವಾ? ಅಣ್ಣ ಆದರೆ ಸಖತ್ತಾಗಿ ಮಾಡಿದ್ರು ನೋಡಿಲ್ಲಿ ಎಂದು ಸಿದ್ಧಾರ್ಥ್ರವರ mass song dance video open ಮಾಡಿ ತೋರಿಸಿದನು ರಿತ್ವಿಕ್. ಸುಮಿತ್ರಾ ಫೋನ್ ತೆಗೆದುಕೊಂಡು ನಗುತ್ತಾ ನೋಡುತ್ತಿದ್ದಾಳೆ. ಎಲ್ಲ ವಿಡಿಯೋಸ್ ಒಂದರ ನಂತರ ಒಂದನ್ನು ನೋಡುತ್ತಾ ಒಂದು ವಿಡಿಯೋ ಓಪನ್ ಆಗಿದ ತಕ್ಷಣ ಸುಮಿತ್ರಾ ಕಣ್ಣುಗಳು ಕೋಳಿ ಮೊಟ್ಟೆಯಂತಾದವು. ಸಿದ್ಧಾರ್ಥ್ ಮಹೇಶ್ ಇಬ್ಬರೂ ಒಟ್ಟಾಗಿ ಡ್ಯಾನ್ಸ್ ಮಾಡುತ್ತಿರುವ ವಿಡಿಯೋ ಅದು. ರಿತ್ವಿಕ್, ಈ ಹುಡುಗ ಎಂದು ಸುಮಿತ್ರಾ ಕೇಳುತ್ತಿದ್ದರೆ ಆತ ಅಣ್ಣನ ಫ್ರೆಂಡ್ ದೊಡ್ಡಮ್ಮ ಮಹೇಶ್ ವರ್ಮ ಎಂದು ರಿತ್ವಿಕ್ ಕೇಳಿದ ತಕ್ಷಣ ಆ ಹೆಸರು ಕೇಳಿ ಮತ್ತಷ್ಟು ಶಾಕ್ ಆದಳು ಸುಮಿತ್ರಾ. ಅಂದರೆ ಗೌರಿ ಅವರ ಮೇಲಿನ ಇಷ್ಟದಿಂದ ಮಗನಿಗೆ ಆ ಹೆಸರು ಇಟ್ಟುಕೊಂಡಿದ್ದಾಳಾ ಎಂದು ಯೋಚಿಸುತ್ತಾ ಈ ಹುಡುಗ ಅಣ್ಣನಿಗೆ ಹೇಗೆ ಗೊತ್ತು ಎಂದು ಸಂದೇಹದಿಂದ ಕೇಳಿದಳು. ಮಹೇಶ್ ಅಣ್ಣ ಸಹ ಬಿಸ್ನೆಸ್ ಮ್ಯಾನ್ ಅಲ್ವಾ? ಓನ್ ಕಂಪನಿ ರನ್ ಮಾಡುತ್ತಿದ್ದಾನೆ, ಆ ರೀತಿ ಗೊತ್ತಾಗಿರುತ್ತದೆ. ಭಾವನಿಗೆ ದೊಡ್ಡಪ್ಪನಿಗೆ ಸಹ ತುಂಬ ಕ್ಲೋಸ್ ಅಣ್ಣ ಎಂದು ಹೇಳಿದನು ರಿತ್ವಿಕ್. ಅವರಿಗೂ ಸಹ ತುಂಬ ಕ್ಲೋಸಾ? ಸುಮಿತ್ರಾ ಯೋಚನೆಯಲ್ಲಿ ಬಿದ್ದಳು. ಅಂದರೆ ಗೌರಿ ಮಗ ಅಂತ ಗೊತ್ತಿದ್ದೇ ಕ್ಲೋಸ್ ಆಗಿ ಮಾತನಾಡುತ್ತಿದ್ದಾರಾ ಅಥವಾ ಬಿಸ್ನೆಸ್ ಪರವಾಗಿ ಕ್ಲೋಸ್ ಆದ್ರಾ? ಆಲೋಚನೆಗಳಲ್ಲಿ ಇದ್ದ ಸುಮಿತ್ರಾ ರಿತ್ವಿಕ್ ಫೋನ್ ರಿಂಗ್ ಆಗಿದ್ದರಿಂದ ಎಚ್ಚೆತ್ತು ಫೋನ್ ತೆಗೆದು ರಿತ್ವಿಕ್ಗೆ ಕೊಟ್ಟಳು. ಫೋನ್ ಮಾತನಾಡುತ್ತಾ ರಿತ್ವಿಕ್ ಹೊರಗಡೆಗೆ ನಡೆದರೆ ಕೈಯಲ್ಲಿದ್ದ ಪೇಪರ್ ಪಕ್ಕಕ್ಕೆ ಇಟ್ಟು ಯೋಚನೆ ಮಾಡುತ್ತಾ ತಲೆಯನ್ನು ಹಿಂದಕ್ಕೆ ವಾಲಿಸಿದಳು ಸುಮಿತ್ರಾ.
ಹತ್ತು ಗಂಟೆಯಾಗುತ್ತಿದ್ದರೂ ಬೆಡ್ ಇಳಿಯಬೇಕು ಅಂತ ಅನ್ನಿಸದೆ ಬೋರಲು ಮಲಗಿಕೊಂಡು ಫೋನ್ ನೋಡುತ್ತಿದ್ದ ರಮ್ಯಾ ಮಹೇಶ್ ಕಾಲ್ ಮಾಡಿದ್ದರಿಂದ ಫೋನನ್ನೇ ಸ್ವಲ್ಪ ಹೊತ್ತು ಡಲ್ಲಾಗಿ ನೋಡಿ ಕಾಲ್ ಪಿಕ್ ಮಾಡಿದಳು. Hello sir, good morning. Morning Ramya, ನಿಮ್ಮ ಹಾಸ್ಟೆಲ್ ಮುಂದೆ ಇದ್ದೀನಿ. ಮಹೇಶ್ ಮಾತುಗಳಿಗೆ ಪಟ್ಟಂತ ಬೆಡ್ ಇಳಿದು ಕಿಟಕಿಯಿಂದ ಹೊರಗಡೆಗೆ ನೋಡಿದರೆ ಕಾರಿನಲ್ಲಿ ಕಾಣಿಸಿದನು ಮಹೇಶ್. ರಮ್ಯಾ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ಬೇಗ ಕೆಳಗಡೆಗೆ ಬಾ ಎಂದು ಹೇಳಿ ಮಹೇಶ್ ಕಾಲ್ ಕಟ್ ಮಾಡಿದರೆ ಬರುತ್ತಿರುವ ದುಃಖವನ್ನು ಬಲವಂತವಾಗಿ ತಡೆದುಕೊಂಡು ಫ್ರೆಶ್ ಆಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಸಿಂಪಲ್ಲಾಗಿ ರೆಡಿಯಾಗಿ ಕೆಳಗಡೆಗೆ ಹೋದಳು. ಆಕೆಯನ್ನು ನೋಡಿ ಕಾರು ಇಳಿದು ಬ್ಯಾನೆಟ್ಗೆ ಒರಗಿಕೊಂಡು ನಿಂತುಕೊಂಡಿದ್ದಾನೆ ಮಹೇಶ್. ಹತ್ತಿರಕ್ಕೆ ಬಂದು ಗುಡ್ ಮಾರ್ನಿಂಗ್ ಸರ್ ಎಂದಳು ಬಲವಂತವಾಗಿ ನಗುತ್ತಾ. ಆಕೆಯ ಮುಖವನ್ನು ದಿಟ್ಟಿಸಿ ನೋಡಿದನು ಮಹೇಶ್. ಹತ್ತು ಹತ್ತು ಉಬ್ಬಿ ಹೋದ ಕಣ್ಣುಗಳು, ನಿದ್ದೆ ಇಲ್ಲದೆ ಬಾಡಿ ಹೋದ ಮುಖದಿಂದ ನೀರಸವಾಗಿ ಕಾಣುತ್ತಿದ್ದಾಳೆ. ಏನಾಯಿತು ರಮ್ಯಾ, ಆರೋಗ್ಯ ಸರಿ ಇಲ್ವಾ ಎಂದು ಆಕೆಯ ಹಣೆಯ ಮೇಲೆ ಕೈಯನ್ನು ಇಟ್ಟು ನೋಡಲು ಹೋದರೆ ಪಟ್ಟಂತ ಹಿಂದಕ್ಕೆ ಸರಿದು ಚೆನ್ನಾಗೇ ಇದ್ದೀನಿ ಸರ್ ಎಂದಳು. ಆಕೆಯ ಸ್ಟ್ರೇಂಜ್ ಬಿಹೇವಿಯರ್ಗೆ ಮಹೇಶ್ ಕಣ್ಣುಬ್ಬುಗಳು ಗಂಟಿಕ್ಕಿ ನೋಡುತ್ತಾ, ಏನು ನಡೆಯಿತು? ನಿನ್ನೆ ಆಫೀಸಿಗೆ ಬಂದಿಲ್ಲ, ಇವತ್ತು ಸಹ ಬರಲ್ಲ ಅಂತ ಹೇಳ್ದೆ. ಆರೋಗ್ಯ ಚೆನ್ನಾಗಿಲ್ವಾ ಅಂದರೆ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇದ್ದೀಯಾ. ನಿನ್ನ ಮುಖ ನೋಡಿದ್ರೆ ಯಾವುದೋ ವಿಷಯಕ್ಕೆ ನೀನು ತುಂಬ ಹತ್ತಿದ್ದೀಯಾ ಅಂತ ಅರ್ಥವಾಗುತ್ತಿದೆ. ಏನು ನಡೆಯಿತು ಅಂತ ಹೇಳು ಎಂದು ಕೇಳಿದನು ಮಹೇಶ್. ಏನೂ ಇಲ್ಲ ಸರ್ ಎಂದಳು ತಲೆಬಗ್ಗಿಸಿಕೊಂಡೆ. ಆ ಮಾತು ನನ್ನ ಮುಖ ನೋಡಿ ಹೇಳು. ರಮ್ಯಾ ತಲೆ ಎತ್ತಿ ನೇರವಾಗಿ ನೋಡುತ್ತಿದ್ದ ಮಹೇಶ್ ಕಣ್ಣುಗಳೊಳಕ್ಕೆ ನೋಡಿ, ನಿಜವಾಗ್ಲೂ ಏನೂ ಇಲ್ಲ ಸರ್ ಎಂದು ಮುಖ ತಿರುಗಿಸಿಕೊಂಡಳು. ಏನೂ ಇಲ್ಲದಿದ್ದರೆ ಆ ಕಣ್ಣುಗಳಲ್ಲಿ ಕಣ್ಣೀರು ಯಾಕೆ? ರಮ್ಯಾ, ನಿನ್ನಲ್ಲಿ ನೀನೇ ಕೊರಗಬೇಡ. ಯಾವಾಗಲೂ ನಗು ನಗುತ್ತಾ ಇರುವ ನಿನ್ನನ್ನು ಇವತ್ತು ಈ ರೀತಿ ನೋಡುವುದಕ್ಕೆ ನನಗೆ ತುಂಬ ಕಷ್ಟಕರವಾಗಿದೆ. ನಿನಗೆ ನನ್ನ ಮೇಲೆ ಯಾವ ಸಣ್ಣ ಗೌರವ ಅಭಿಮಾನವಿದ್ದರೂ ನಿನ್ನ ದುಃಖಕ್ಕೆ ಕಾರಣ ಏನು ಅಂತ ಹೇಳು. ನಿಮ್ಮ ಮೇಲೆ ನನಗೆ ತುಂಬ ಗೌರವ ಅಭಿಮಾನ ಇದೆ ಸರ್, ಆದರೆ ಈ ವಿಷಯ ನಾನು ನಿಮಗೆ ಹೇಳಲಾರೆನು. ಮತ್ತೆ ನನ್ನನ್ನು ಕೇಳಬೇಡಿ ಪ್ಲೀಸ್ ಎಂದು ಮುಖವನ್ನು ಮುಚ್ಚಿಟ್ಟುಕೊಂಡು ಅಳುತ್ತಿರುವ ಆಕೆಯನ್ನು ನೋಡಿ ಅವನ ಪ್ರಾಣ ಚುರುಕೆಂದಿತು. ರಮ್ಯಾ, ಬಿ ಸ್ಟ್ರಾಂಗ್. ನಾನು ಈ ವಿಷಯದ ಬಗ್ಗೆ ನಿನ್ನನ್ನು ಕೇಳುವುದಿಲ್ಲ. ನಿನಗೆ ಯಾವಾಗ ಆಫೀಸಿಗೆ ಬರಬೇಕು ಅಂತ ಅನ್ನಿಸಿದರೆ ಆಗಲೇ ಬಾ ಎಂದು ಮಹೇಶ್ ದುಃಖದಿಂದ ಹಿಂದಕ್ಕೆ ತಿರುಗಿ ಹೋಗುತ್ತಿದ್ದರೆ, ಇನ್ನು ನಾನು ಆಫೀಸಿಗೆ ಬರುವುದಿಲ್ಲ ಸರ್, ರಿಸೈನ್ ಮಾಡ್ತೀನಿ. ರಮ್ಯಾ ಮಾತುಗಳಿಗೆ ಶಾಕಿಂಗ್ ಆಗಿ ಹಿಂದಕ್ಕೆ ತಿರುಗಿ ಆಕೆಯ ಕಡೆ ನೋಡಿದನು ಮಹೇಶ್. ಅವನನ್ನು ನೇರವಾಗಿ ನೋಡಲಾಗದೆ ದಿಕ್ಕುಗಳು ನೋಡುತ್ತಿದ್ದಾಳೆ ರಮ್ಯಾ.
ಕೆಲವು ಕ್ಷಣಗಳು ದಿಟ್ಟಿಸಿ ನೋಡಿದ ಮಹೇಶ್ ಆಕೆಯ ಹತ್ತಿರಕ್ಕೆ ಹೆಜ್ಜೆಗಳು ಹಾಕುತ್ತಿದ್ದರೆ ರಮ್ಯಾ ಮುಜುಗರದಿಂದ ತಲೆ ಎತ್ತಿ ನೋಡಿದಳು. ಆಕೆಯ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ನೀನು ವಿಷಯ ಏನು ಅಂತ ಹೇಳದಿದ್ದರೆ ನನ್ನ ಮೇಲೆ ಆಣೆ ಎಂದು ಆಕೆಯ ಕೈಯನ್ನು ತೆಗೆದು ತನ್ನ ತಲೆಯ ಮೇಲೆ ಇಟ್ಟುಕೊಂಡನು ಮಹೇಶ್. ಶಾಕ್ನಿಂದ ಕಣ್ಣುಗಳು ದೊಡ್ಡವು ಮಾಡಿ ನೋಡಿದಳು ರಮ್ಯಾ. ಮಹೇಶ್ ಹಾಗೇ ನೇರವಾಗಿ ನೋಡುತ್ತಿದ್ದರೆ ಅಳುತ್ತಾ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡು, ಯಾಕೆ ಸರ್ ಈ ರೀತಿ ಮಾಡಿದ್ರಿ ಎಂದಳು. ಹಾಸ್ಟೆಲ್ನಲ್ಲಿದ್ದವರು ತಮ್ಮನ್ನೇ ನೋಡುತ್ತಿರುವುದು ಗಮನಿಸಿದ ಮಹೇಶ್, ರಮ್ಯಾ ಫಸ್ಟ್ ಇಲ್ಲಿಂದ ಹೋಗೋಣ ಬಾ ಎಂದು ಆಕೆಯ ಕೈ ಹಿಡಿದುಕೊಂಡು ಕಾರನ್ನು ಹತ್ತಿಸಿ ಕಾರನ್ನು ಸ್ಟಾರ್ಟ್ ಮಾಡಿ ಫಾಸ್ಟಾಗಿ ಡ್ರೈವ್ ಮಾಡುತ್ತಾ ಒಂದು ಕೆರೆ ಹತ್ತಿರ ನಿಲ್ಲಿಸಿದನು. ಮಹೇಶ್ ಇಳಿದಿದ್ದರಿಂದ ತಾನೂ ಕೆಳಗಡೆಗೆ ಇಳಿದಳು ರಮ್ಯಾ. ಮಹೇಶ್ ಆಕೆಯ ಕೈಗಳನ್ನು ಹಿಡಿದುಕೊಂಡು, ಏಳು ರಮ್ಯಾ, ಏನು ನಡೆಯಿತು ಎಂದು ಕೇಳಿದನು ಆಂದೋಲನದಿಂದ. ರಮ್ಯಾ ಕೆಲವು ಕ್ಷಣಗಳ ಮೌನದ ನಂತರ ಆಳವಾಗಿ ಉಸಿರು ತೆಗೆದುಕೊಂಡು, ಹೇಳ್ತೀನಿ ಸರ್, ಆದರೆ ನೀವು ಅವನನ್ನು ಏನೂ ಮಾಡಬಾರದು ಎಂದಳು. ಅದು ನೀನು ಹೇಳುವ ವಿಷಯದ ಮೇಲೆ ಡಿಸೈಡ್ ಆಗ್ತೀನಿ, ಮೊದಲು ನೀನು ಹೇಳು ಎಂದು ಏನು ಹೇಳ್ತಾಳೆ ಅಂತ ಮಹೇಶ್ ಟೆನ್ಷನ್ ಆಗಿ ಆಕೆಯ ಕಡೆ ನೋಡುತ್ತಿದ್ದರೆ ಹೇಳುವುದಕ್ಕೆ ಪ್ರಾರಂಭಿಸಿದಳು ರಮ್ಯಾ. ವಿಜಯ್ ಮದುವೆಯ ದಿನ ಮಹೇಶ್ ಮದುವೆಯಲ್ಲಿ ಇದ್ದರೆ ರಮ್ಯಾ ಆಫೀಸ್ ಮುಗಿದ ನಂತರ ರಾತ್ರಿ ಏಳು ಗಂಟೆಗೆ ಪ್ರವೀಣ್ಗೆ ಬಾಯ್ ಹೇಳಿ ಆಫೀಸಿನಿಂದ ಹೊರಗಡೆಗೆ ಹೋಗುತ್ತಿದ್ದರೆ ಸಿಸ್ಟಮ್ನಲ್ಲಿ ವರ್ಕ್ ಮಾಡುತ್ತಿದ್ದ ಸತೀಶ್ ಆಕೆಯನ್ನು ಗಮನಿಸಿ ಫಾಸ್ಟಾಗಿ ಆಕೆಯ ಹಿಂದೆಯೇ ಬಂದು, ಆಯ್ ಗೋಲ್ಡ್, ಆಗಲೇ ಹೋಗ್ತಾ ಇದ್ದೀಯಾ? ಇವತ್ತು ನನ್ನ ಜೊತೆ ಡಿನ್ನರ್ಗೆ ಬರಬಹುದು ಅಲ್ವಾ ಎಂದು ಕೇಳಿದನು. ರಮ್ಯಾ ಅವನನ್ನು ಬೇಸರದಿಂದ ನೋಡಿ ಏನೂ ಮಾತನಾಡದೆ ಹೋಗುತ್ತಿದ್ದರೆ ಸತೀಶ್ ಆಕೆಯೊಂದಿಗೆ ನಡೆಯುತ್ತಾ, ಓಯ್, ನಾನು ಕೇಳುತ್ತಿದ್ದರೆ ನನ್ನನ್ನು ಹಿಡಿಸಿಕೊಳ್ಳದೆ ಹೊರಟೋಗ್ತಿದ್ಯಾ? ಅದೇ ಮಹೇಶ್ ಸರ್ ಕೇಳಿದರೆ ಡಿನ್ನರ್ಗೇನು ಏಕಾಏಕಿ ಮನೆಗೆ ಸಹ ಹೋಗ್ತೀಯ? ರಮ್ಯಾ ಚುರುಕಾಗಿ ಒಂದು ಲುಕ್ ಕೊಟ್ಟರೆ, ನಾನು ಹೇಳಿದ್ದು ನಿಜಾನೇ ಅಲ್ವಾ? ನಮ್ಮ ಆಫೀಸಿನಲ್ಲಿ ಇವತ್ತು ನಿಂದೇ ಹಾಟ್ ಟಾಪಿಕ್. ಹತ್ತು ದಿನಗಳು ನಮ್ಮ ಬಾಸ್ ಜೊತೆ ಮುಂಬೈನಲ್ಲಿ ಅವರ ಮನೆಯಲ್ಲಿ ಇದ್ದಂತೆ ಅಲ್ವಾ? ಓನ್ಲಿ ಮನೆ ತನಕ ಮಾತ್ರನಾ ಅಥವಾ ಬೆಡ್ ತನಕನೂ ಹೋಗಿದ್ದ? ಸತೀಶ್ ಓರಿಯಾಗಿ ನೋಡುತ್ತಾ ಹೇಳುತ್ತಿದ್ದರೆ ಕೋಪ ನೆತ್ತಿಗೇರಿತು ರಮ್ಯಾಗೆ. ಸತೀಶ್, ಹುಚ್ಚುಚ್ಚಾಗಿ ಮಾತನಾಡಿದರೆ ಮರ್ಯಾದೆಯಾಗಿ ಇರುವುದಿಲ್ಲ ಎಂದಳು ತೋರು ಬೆರಳು ತೋರಿಸುತ್ತಾ. ಸತೀಶ್ ವ್ಯಂಗ್ಯವಾಗಿ ನಗುತ್ತಾ, ಯಾಕೆ ಬೇಬಿ ಅಷ್ಟೊಂದು ಸೀರಿಯಸ್ ಆಗ್ತೀಯಾ? ಹುಡುಗಿಯರು ಅಂದ್ರೇನೆ ದೂರ ದೂರ ಇರುವ ನಮ್ಮ ಬಾಸ್ನನ್ನೇ ಮಾಯೆ ಮಾಡಿ ನಿನ್ನ ಬುಟ್ಟಿಯಲ್ಲಿ ಹಾಕಿಕೊಂಡಿದ್ದೀಯಾ ಅಂದರೆ ನಿನ್ನದು ಸಾಮಾನ್ಯ ಬ್ಯೂಟಿ ಅಲ್ಲ. ಮದುವೆಯಾಗದೆ ಸರ್ ಜೊತೆ ಹನಿಮೂನ್ಗೆ ಹೋಗಿದ್ದೆ ಎಂದು ಹೇಳುತ್ತಿದ್ದರೆ ಸತೀಶ್ ಎಂದು ಕೋಪದಿಂದ ಅವನನ್ನು ಒಡೆಯುವುದಕ್ಕೆ ಕೈಯೆತ್ತಿದ ರಮ್ಯಾ ಕೈಯನ್ನು ಹಿಡಿದುಕೊಂಡು, ಏನು ಒಡೆಯುತ್ತೀಯಾ? ಎಷ್ಟು ಜನರನ್ನು ಒಡೆಯುತ್ತೀಯಾ? ನಮ್ಮ ಸ್ಟಾಫ್ ಎಲ್ಲ ಇದೇ ರೀತಿ ಅನ್ನುತ್ತಿದ್ದಾರೆ, ಎಲ್ಲರನ್ನೂ ಒಡೆಯುತ್ತೀಯಾ ಎಂದು ಆಕೆಯ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡರೆ ರಮ್ಯಾ ತನ್ನ ಕೈಯನ್ನು ಬಿಡಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿದ್ದಾಳೆ.
ನಿನಗ ಹಿಂದೆ ಮುಂದೆ ಯಾರೂ ಇಲ್ಲ. ಯಾರ ಜೊತೆ ಯಾವ ರೀತಿ ರಾಸಲೀಲೆಗಳು ನಡೆಸಿದರೂ ಕೇಳುವ ದಿಕ್ಕಿಲ್ಲ. ಅದಕ್ಕೆ ಹಣವಂತ ಗುಣವಂತ ಹ್ಯಾಂಡ್ಸಮ್ ಆದ ಮಹೇಶ್ ಸರ್ ಮುಂದೆ ಮುಗ್ಧಳಂತೆ ನಟಿಸಿ ನಿನ್ನ ಸೌಂದರ್ಯದಿಂದ ಬುಟ್ಟಿಯಲ್ಲೇ ಹಾಕಿಕೊಂಡಿದ್ದೀಯ. ಹಣಕ್ಕೆ ಹಣ, ಸುಖಕ್ಕೆ ಸುಖ ಎಂದು ಆಕೆಯ ಮೇಲಕ್ಕೆ ಬಗ್ಗಿ, ಇಷ್ಟಕ್ಕೂ ಮಹೇಶ್ ಸರ್ ಜೊತೆ ಆ ಎಕ್ಸ್ಪೀರಿಯನ್ಸ್ ಹೇಗಿದೆ ಎಂದು ಕಣ್ಣು ಒಡೆಯುತ್ತಾ ಕೇಳಿದನು. ಅವನ ಮಾತುಗಳಿಗೆ ರಮ್ಯಾಗೆ ಅಸಹ್ಯವೆನಿಸುತ್ತಿದ್ದರೆ ಕೋಪದೊಂದಿಗೆ ದುಃಖನೂ ಸಹ ಉಕ್ಕಿ ಬಂದಿತು. ಅವನ ಕೈಯಿಂದ ತನ್ನ ಕೈಯನ್ನು ಬಿಡಿಸಿಕೊಂಡು ಆಟೋಗೋಸ್ಕರ ಮುಂದಕ್ಕೆ ಹೋಗುತ್ತಿದ್ದರೆ, ನಿನ್ನನ್ನು ಅನುಭವಿಸುವ ಅದೃಷ್ಟ ಬಾಸ್ಗೆ ಮಾತ್ರನಾ? ಒಂದು ಬಾರಿಯಾದರೂ ನನಗೂ ಸಹ ಚಾನ್ಸ್ ಕೊಡಬಹುದು ಅಲ್ವಾ? ಫುಲ್ ಎಕ್ಸ್ಪೀರಿಯನ್ಸ್ಡ್ ನಾನು. ಹಣ ಎಷ್ಟು ಕೇಳಿದರೆ ಅಷ್ಟು ಕೊಡ್ತೀನಿ, ಏನಂತೀಯ? ಯೋಚನೆ ಮಾಡು ಎಂದು ತನ್ನ ಹಿಂದೆ ಬರುತ್ತಾ ಕಿರುಚುತ್ತಿರುವ ಸತೀಶ್ನನ್ನು ಕಣ್ಣೀರೊಂದಿಗೆ ಕೋಪದಿಂದ ನೋಡುತ್ತಾ ಕೆಳಗಡೆ ಕಾಣಿಸಿದ ಕಲ್ಲನ್ನು ತೆಗೆದುಕೊಂಡು ಅವನು ರಿಯಾಕ್ಟ್ ಆಗುವಷ್ಟರಲ್ಲೇ ಅವನ ತಲೆಗೆ ಹೊಡೆದು ತನ್ನ ಮುಂದೆ ನಿಂತ ಆಟೋದಲ್ಲಿ ಹೊರಟು ಹೋದಳು. ತಲೆಯಿಂದ ರಕ್ತ ಸೋರುತ್ತಿದ್ದರೆ ಕೈಯನ್ನು ಅಡ್ಡ ಇಟ್ಟುಕೊಂಡು, ಏಯ್ ರಮ್ಯಾ, ನಾಳೆ ಆಫೀಸಿಗೆ ಬರ್ತೀಯಾ ಅಲ್ವಾ? ನಿನ್ನನ್ನು ಬಿಡುವುದಿಲ್ಲ ಕಣೆ ಎಂದು ಕೋಪದಿಂದ ಕಿರುಚುತ್ತಿದ್ದಾನೆ ಸತೀಶ್. ಅವನ ಮಾತುಗಳೆಲ್ಲ ಆಕೆಯ ಕಿವಿಗಳಲ್ಲಿ ಮಾರ್ಧ್ವನಿಸುತ್ತಿದ್ದರೆ ಕೈಗಳಲ್ಲಿ ಮುಖವನ್ನು ಮುಚ್ಚಿಟ್ಟುಕೊಂಡು ಜೋರಾಗಿ ಅಳುತ್ತಿದ್ದಾಳೆ ರಮ್ಯಾ. ನಡೆದಿದ್ದು ಕೇಳಿ ಮಹೇಶ್ ಮುಖ ಭಯಂಕರವಾದ ಕೋಪದಿಂದ ಕೆಂಪೇರಿ ಮುಷ್ಟಿ ಬಿಗಿಗೊಂಡಿತು. ಅಳುತ್ತಿರುವ ರಮ್ಯಾ ಕೈಯನ್ನು ಹಿಡಿದುಕೊಂಡು ಆವೇಶದಿಂದ ಕಾರಿನ ಹತ್ತಿರಕ್ಕೆ ಕರೆದುಕೊಂಡು ಹೋಗುತ್ತಿದ್ದರೆ, ಸರ್ ಎಲ್ಲಿಗೆ ಎಂದು ಟೆನ್ಷನ್ ಆಗಿ ಕೇಳಿದಳು. ಮಹೇಶ್ ಏನೂ ಮಾತನಾಡದೆ ಕಾರತ್ತು ಎಂದನು. ಸರ್ ಪ್ಲೀಸ್, ಯಾವುದೇ ರೀತಿಯ ಗಲಾಟೆಗಳು ಬೇಡ ಎನ್ನುತ್ತಿರುವ ರಮ್ಯಾ ಮಹೇಶ್ ಕೊಟ್ಟ ಸೀರಿಯಸ್ ಲುಕ್ಕಿಗೆ ಸೈಲೆಂಟ್ ಆಗೋಗಿ ಕಾರು ಹತ್ತಿ ಕುಳಿತುಕೊಂಡಳು. ಜೋರಾಗಿ ಡೋರ್ ಹಾಕಿ ಡ್ರೈವಿಂಗ್ ಸೀಟಿನಲ್ಲಿ ಕುಳಿತುಕೊಂಡು ಜೆಟ್ ಸ್ಪೀಡಿನಲ್ಲಿ ಡ್ರೈವ್ ಮಾಡುತ್ತಿರುವ ಮಹೇಶ್ನನ್ನು ನೋಡಿ ಭಯವಾಗ್ತಿದೆ ರಮ್ಯಾಗೆ. ಇಷ್ಟು ಕೋಪದಲ್ಲಿ ಯಾವತ್ತೂ ಮಹೇಶ್ನನ್ನು ನೋಡಲಿಲ್ಲ ಆಕೆ. ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.